ಇದೀಗ ಬರ್ತಾ ಇರುವ ಬ್ರೇಕಿಂಗ್ ನ್ಯೂಸ್, ಜ್ಞಾನವಾಪಿ ಮಸೀದಿ ವಿವಾದದಲ್ಲಿ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮಸೀದಿಯಲ್ಲಿ ಪೂಜೆ ಸಲ್ಲಿಸಲು ಹಿಂದೂಗಳಿಗೆ ಅನುಮತಿಯನ್ನ ಕೊಡಲಾಗಿದೆ. ಹಿಂದೂಗಳಿಗೆ ಪೂಜೆ ಸಲ್ಲಿಸಲು ನ್ಯಾಯಾಲಯ ಅವಕಾಶವನ್ನ ಮಾಡಿಕೊಟ್ಟಿದೆ. ಜ್ಞಾನವಾಪಿ ಮಸೀದಿ ವಿವಾದದಲ್ಲಿ ಬಿಗ್ ಟ್ವಿಸ್ಟ್, ಹಿಂದೂಗಳಿಗೆ ಬಹುದೊಡ್ಡ ಗೆಲುವು ಸಿಕ್ಕಿದೆ. ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆಯನ್ನ ಸಲ್ಲಿಸಲು ಅವಕಾಶವನ್ನ ಕೇಳಲಾಗಿತ್ತು. ಅವಕಾಶವನ್ನ ಕೋರಿ ಸಾಕಷ್ಟು ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಇದೀಗ ಹಿಂದೂಗಳಿಗೆ ಪೂಜೆ ಸಲ್ಲಿಸಲು ಅನುಮತಿಯನ್ನ ಕೊಟ್ಟಿದೆ ನ್ಯಾಯಾಲಯ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ವರದಿ ಬಹಿರಂಗವಾದ ಬೆನ್ನಲ್ಲೇ ಅಲ್ಲಿದ್ದಂತಹ ಶಾಸನಗಳಿರಬಹುದು, ಮತ್ತೊಂದಷ್ಟು ಕುರುಹುಗಳು ಪತ್ತೆಯಾಗಿತ್ತು. ಸರ್ವೆಯ ಸಂದರ್ಭದಲ್ಲೂ ಕೂಡ ಅಲ್ಲಿ ಹಿಂದೂ ದೇವಾಲಯ ಇತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ವಿಚಾರಗಳು, ಕುರುಹುಗಳು ಬಹಿರಂಗವಾಗಿತ್ತು. ಇದಾದ ಬೆನ್ನಲ್ಲೇ, ಈ ಒಂದು ವರದಿ ಬಹಿರಂಗವಾದ ಬೆನ್ನಲ್ಲೇ ಇದೀಗ ಹಿಂದೂಗಳಿಗೆ ಮತ್ತೊಂದು ಜಯ ಸಿಕ್ಕಿದೆ. ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆಯನ್ನ ಸಲ್ಲಿಸೋದಕ್ಕೆ ಅನುಮತಿಯನ್ನ ಇದೀಗ ಜಿಲ್ಲಾ ಕೋರ್ಟ್ ಕೊಟ್ಟಿದೆ. ಉತ್ತರ ಪ್ರದೇಶದ ವಾರಣಾಸಿಯ ಜಿಲ್ಲಾ ನ್ಯಾಯಾಲಯ ಈ ಮಹತ್ವದ ಆದೇಶವನ್ನ ಕೊಟ್ಟಿರೋದು. ಆ ಮೂಲಕ ಹಿಂದೂಗಳು ಕಾಯ್ತಾ ಇದ್ದಂತಹ ಆ ಒಂದು ಘಳಿಗೆಯೂ ಕೂಡ ಬಂದೊದಗಿದೆ. ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆ ಪುನಸ್ಕಾರವನ್ನ ನೆರವೇರಿಸಬಹುದು. ಅಲ್ಲಿ ಹಿಂದೂ ದೇವಾಲಯವಿತ್ತು, ಅದಕ್ಕೆ ಸಂಬಂಧಪಟ್ಟಂತಹ ಕುರುಹುಗಳಿದೆ, ಶಾಸನಗಳು ಪತ್ತೆಯಾಗಿವೆ. ಹಾಗಾಗಿ ನಮಗೆ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಅವಕಾಶವನ್ನ ಕೊಡ್ಲೇಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ರು. ಆ ಮನವಿಗೆ ಇದೀಗ ಪುರಸ್ಕಾರ ಸಿಕ್ಕಿದೆ. ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆಯನ್ನ ಸಲ್ಲಿಸಬಹುದು. ಮುಚ್ಚಿದ ಸೆಲ್ಲಾರ್ಗಳಲ್ಲಿ ಪೂಜೆಯನ್ನ ಸಲ್ಲಿಸಲು ಅವಕಾಶವನ್ನ ಮಾಡಿಕೊಡಲಾಗಿದೆ. ಗಮನಿಸ್ತಾ ಇದ್ದೀರಿ, ಇದು ಸರ್ವೆಯ ಸಂದರ್ಭದಲ್ಲಿ ದೇವಸ್ಥಾನ ಇತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸತ್ಯಗಳು ಹೊರಗೆ ಬಂದಿತ್ತು. ಶಿವಲಿಂಗ ಇರಬಹುದು, ಉದು ಇರಬಹುದು, ಇದೆಲ್ಲವೂ ಕೂಡ ಕುರುಹುಗಳಾಗಿತ್ತು. ಅದಾದ್ಮೇಲೆ ಸರ್ವೆಯ ವರದಿಯನ್ನ ಬಹಿರಂಗಪಡಿಸಬೇಕು ಅನ್ನೋ ಕೂಗು ಜೋರಾಗಿತ್ತು. ವರದಿ ಕೂಡ ಬಹಿರಂಗವಾಯಿತು. ಇದರ ಬೆನ್ನಲ್ಲೇ ಇದೀಗ ಹಿಂದೂಗಳಿಗೆ ಪೂಜೆ ಪುನಸ್ಕಾರಕ್ಕೆ ಅವಕಾಶವನ್ನ ಕೋರ್ಟ್ ಮಾಡಿಕೊಟ್ಟಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆ ಪುನಸ್ಕಾರಕ್ಕೆ ಅನುಮತಿಯನ್ನ ಕೊಡಬೇಕು ಅಂತ ಹಿಂದೂಗಳು ಮನವಿಯನ್ನ ಮಾಡ್ಕೊಂಡಿದ್ರು. ಆ ಮನವಿಗೆ ಇದೀಗ ಪುರಸ್ಕಾರ ಸಿಕ್ಕಿದೆ. ಜಿಲ್ಲಾ ಕೋರ್ಟ್ ಆದೇಶವನ್ನ ನೀಡಿದೆ. ಆದೇಶದಲ್ಲಿ ಏನೆಲ್ಲ ಅಂಶಗಳಿದೆ ಅಂತ?
ಆ ಹೌದು ಮಧುಶ್ರೀ, ಜ್ಞಾನವಾಪಿ ಮಸೀದಿ ಪ್ರಕರಣದಲ್ಲಿ ಹಿಂದೂ ಪರ ಅರ್ಜಿದಾರರಿಗೆ ಒಂದು ಮಹತ್ವದ ಗೆಲುವು ಸಿಕ್ಕಿದೆ.
ಆ ವಾರಣಾಸಿ ಜಿಲ್ಲಾ ಕೋರ್ಟ್ ಏನಿದೆ ಇದು ಮುಖ್ಯವಾಗಿ ಇವತ್ತು ಮಹತ್ವದ ಆದೇಶದಲ್ಲಿ ಹೇಳಿದೆ. ಅರ್ಜಿದಾರರು ಏನು ಮನವಿಯನ್ನ ಸಲ್ಲಿಸಿದ್ರು, ಅಲ್ಲಿ ಪತ್ತೆಯಾಗಿರ್ತಕ್ಕಂತಹ ಶೃಂಗಾರ ಗೌರಿ ಪೂಜೆ ಆಗಿರ್ಬೋದು, ಈ ಹಿಂದೆನೂ ಕೂಡ ಶೃಂಗಾರ ಗೌರಿ ಪೂಜೆಯನ್ನ ಮಾಡ್ಕೊಂಡು ಬರ್ತಿದ್ರು. ಮಸೀದಿಯ ಒಂದು ಗೋಡೆಯಲ್ಲಿರ್ತಕ್ಕಂಥ ಶೃಂಗಾರ ಗೌರಿ ಪೂಜೆಯನ್ನ ಮಾಡುವಂತದ್ದಾಗಿರ್ಬೋದು, ಮತ್ತೆ ಸಮೀಕ್ಷೆ ವೇಳೆ ಸಿಕ್ಕಿರ್ತಕ್ಕಂಥ ಅನೇಕ ದೇವರ ಮೂರ್ತಿಗಳು ಸಿಕ್ಕಿರುವಂತಹದ್ದು, ಕುರುಹುಗಳು ಸಿಕ್ಕಿರುವಂತಹದ್ದು, ಇಲ್ಲಿ ಪೂಜೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು. ಆ ಮನವಿಯನ್ನ ಪುರಸ್ಕರಿಸಿರುವಂತಹ ವಾರಣಾಸಿ ಜಿಲ್ಲಾ ಕೋರ್ಟ್ ಈಗ ಆ ಮಹತ್ವದ ಆದೇಶ ನೀಡಿದೆ, ಪೂಜೆ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದೆ. ಇನ್ನು ಮುಖ್ಯವಾಗಿ ಮಸೀದಿಯ ಮುಂಭಾಗದಲ್ಲಿರ್ತಕ್ಕಂತಹ ವಜೂ ಖಾನ ಅನ್ನುವಂತಹ ಪ್ರದೇಶ ಏನಿದೆ ಇದನ್ನ ಸುಪ್ರೀಂ ಕೋರ್ಟ್ ಸೀಲ್ ಮಾಡಿದೆ. ಅಂದ್ರೆ ಫೌಂಟೇನ್ ರೀತಿಯಾಗಿ ಶಿವಲಿಂಗದ ಆಕಾರದ ರೀತಿಯಾಗಿ ಏನೋ ಆಕೃತಿ ಸಿಕ್ಕಿದೆ ಅನ್ನುವಂಥದ್ದು ಏನಿತ್ತು ಅದನ್ನ ಸುಪ್ರೀಂ ಆ ಪ್ರದೇಶವನ್ನ ಸುಪ್ರೀಂ ಕೋರ್ಟ್ ಸೀಲ್ ಮಾಡಿದೆ. ಆ ಸುಪ್ರೀಂ ಕೋರ್ಟ್ ಸೀಲ್ ಮಾಡಿರ್ತಕ್ಕಂತಹ ಪ್ರದೇಶವನ್ನು ಕೂಡ ಆ ಸೀಲ್ ಮಾಡಿರುವಂತದನ್ನ ತೆರವುಗೊಳಿಸಬೇಕು, ನಿಷೇಧವನ್ನ ತೆರವುಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ಗೆ ಕೂಡ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಅದು ವಿಚಾರಣೆಗೆ ಬರುತ್ತೆ. ಮುಖ್ಯವಾಗಿ ಶೃಂಗಾರ ಗೌರಿ ಪೂಜೆ ಮಾಡುವಂತದ್ದಾಗಿರ್ಬೋದು, ಸಮೀಕ್ಷೆ ವೇಳೆ ಅಲ್ಲಿ ಸಿಕ್ಕಿರ್ತಕ್ಕಂತಹ ದೇವರ ಆಕೃತಿಗಳಿಗೆ ಪೂಜೆ ಸಲ್ಲಿಸುವಂತಹದ್ದಾಗಿರ್ಬೋದು, ಅದಕ್ಕೆ ಅವಕಾಶವನ್ನ ಕೊಟ್ಟಿದೆ ಈಗ ವಾರಣಾಸಿ ಜಿಲ್ಲಾ ನ್ಯಾಯಾಲಯ. ಆದ್ರೆ ಮಸೀದಿಯ ಮುಂದ್ಗಡೆ ಇರ್ತಕ್ಕಂತಹ ಫೌಂಟೇನ್ ರೀತಿಯಾದಂತಹ ಒಂದು ಶಿವಲಿಂಗ ಆಕಾರದ ಒಂದು ಆಕೃತಿಯನ್ನು ಸಿಕ್ಕಿದೆ. ಆದ್ರೆ ಆ ಪ್ರದೇಶವನ್ನ ಸೀಲ್ ಮಾಡಿರುವಂತಹದ್ದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಆ ಪ್ರದೇಶಕ್ಕೆ ಯಾರು ಕೂಡ ಎಂಟ್ರಿ ಕೊಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಆ ಪ್ರದೇಶದ ಬಗ್ಗೆ ಎಂಟ್ರಿ ಕೊಡೋದಕ್ಕೆ ಅಥವಾ ಅಲ್ಲಿ ಪೂಜೆಯನ್ನ ಮಾಡೋದಕ್ಕೆ ಜಿಲ್ಲಾ ನ್ಯಾಯಾಲಯ ಅದಕ್ಕೆ ಆದೇಶವನ್ನ ಕೊಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ ಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಸುಪ್ರೀಂ ಕೋರ್ಟ್ ಆ ಪ್ರದೇಶದಲ್ಲಿ ಪೂಜೆ ಮಾಡೋದ್ರ ಬಗ್ಗೆ ಆ ಒಂದು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಮತ್ತೆ ಆ ಸಮೀಕ್ಷೆ ಆಗ್ಬೇಕು ಅನ್ನುವಂಥದ್ದು ಕೂಡ ಈಗ ಅರ್ಜಿದಾರರು ಮನವಿಯನ್ನ ಸಲ್ಲಿಸಿದ್ದಾರೆ. ಈಗ ಸದ್ಯಕ್ಕೆ ನೋಡೋದಾದ್ರೆ ಆ ಅಲ್ಲಿ ಸಿಕ್ಕಿರ್ತಕ್ಕಂತಹ ಕುರುಗಳಿಗೆ ಪೂಜೆಯನ್ನ ಸಲ್ಲಿಸ್ಲಿಕ್ಕೆ ಆ ಒಂದು ಅವಕಾಶವನ್ನ ಈಗ ಜಿಲ್ಲಾ ನ್ಯಾಯಾಲಯ ಮಾಡಿಕೊಟ್ಟಿದೆ. ಮಧುಶ್ರೀ,
ಇನ್ನು ಹರೀಶ್, ಏನಾದ್ರೂ ಷರತ್ತುಗಳನ್ನ ವಿಧಿಸಲಾಗಿದೆಯಾ? ಯಾವತ್ತಿನಿಂದ ಪೂಜೆ ಪುನಸ್ಕಾರಗಳು ಆರಂಭ ಆಗುತ್ತೆ ಅಂತ?
ಆ ಮಧುಶ್ರೀ ಈಗ ಸದ್ಯ ಸಿಕ್ಕಿರ್ತಕ್ಕಂತಹ ಮಾಹಿತಿ ಪ್ರಕಾರ ಆ ಪೂಜೆಗೆ ಅವಕಾಶವನ್ನ ಕೊಡಲಾಗಿದೆ. ಸಂಪೂರ್ಣವಾದಂತಹ ಆದೇಶವನ್ನ ಓದಿದ ಬಳಿಕವಷ್ಟೇ ಅದರ ಷರತ್ತುಗಳು ಏನು ಅನ್ನುವಂತಹದ್ದು. ಅದೇ ನಾನು ಮೊದಲಿಗೆ ಹೇಳದ ಹಾಗೆ ಮಸೀದಿಯ ಮಸೀದಿಯ ಸಂಪೂರ್ಣವಾಗಿ ಸಿಕ್ಕಿರ್ತಕ್ಕಂತಹ ಕುರುಗಳಿಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
ಹರೀಶ್, ಹಾಗೆ ಸಂಪರ್ಕದಲ್ಲಿರಿ.
ಯಾಕಂದ್ರೆ ಕೆಲವೊಂದಿಷ್ಟು.
था वो लीगल काम हमने पूरा किया है। अब काशी विश्वनाथ ट्रस्ट के ऊपर है कि उसकी पूजा पाठ स्टार्ट,
तो सात दिन के अंदर ये पूजा शुरू हो जाएगी।
सात दिन के अंदर पूजा पाठ।
ये ये कोर्ट ने तय कर दिया कि सात दिन के अंदर पूरी व्यवस्था कर।
जी कोर्ट ने अपने आदेश में लिखा, जो कोर्ट का आदेश है मैं आपको वही बता रहा हूं।
अरे तो सभी को जा हाँ, सभी को जाने की अनुमति होगी।
जी सारे लोगों को, भक्तों को, पुजारी को, सारे लोगों को जाने की अनुमति।
तो जो जो भी काशी विश्वनाथ मंदिर में दर्शन करने जाते हैं वो सारे लोग अब जा सकते हैं वहाँ।
जी बिल्कुल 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 जा सकते हैं।
तो एक बड़ी बात होगी, एक बड़ी बात है कि जहाँ पर इतने दिनों से पूजा पूजा पाठ
मैं ये कहना चाहता हूं मैं ये कहना चाहता हूं जो जस्टिस के एम पांडे ने राम मंदिर में एक फरवरी उन्नीस सौ छियासी को ताला खोलने का आदेश दिया था। मैं आज के इस ऑर्डर को उसी की तुलना में देखता हूं। ये इस केस का टर्निंग पॉइंट है, बहुत ऐतिहासिक ऑर्डर है। और जो एक सरकार ने अपनी पावर का दुरुपयोग करते हुए हिंदू समाज की पूजा पाठ रोकी थी, आज कोर्ट ने उसको अपनी कलम से रेक्टिफाई किया है और वहां पे पूजा पाठ के आदेश दिए।
रोकने का कोई लिखित आदेश नहीं था उस समय।
रोकने का कोई लिखित आदेश नहीं था। आज भी कोई रिटर्न ऑर्डर किसी भी गवर्नमेंट के पास नहीं है कि वहां पे पूजा पाठ कैसे रोकी गई।
तो अब माना जाए कि स्वामित्व के अधिकार के ये पहला चरण है,
ये बिल्कुल पहला चरण है और बहुत जल्दी लीगल केस हम पूरा करेंगे और केस जीतेंगे।
तो इसके बाद अगला लक्ष्य वजूखाने के सर्वे है,
वजू खाने का सर्वे जिसके लिए Supreme Court में सुनवाई होगी।
सुनवाई होगी। तो इस
सी।
ಇದು ಜ್ಞಾನವಾಪಿ ಮಸೀದಿಯ ಒಂದು ಹಿಂದೂಗಳಿಗೆ ಸಿಕ್ಕಿರುವಂತಹ ಜಯ. ಲಾಯರ್ ಮಾತಾಡ್ತಾ ಹೇಳ್ತಾ ಇದ್ರು, ಇನ್ನು ಏಳು ದಿನಗಳಲ್ಲಿ ದೇವಸ್ಥಾನದ ಒಳಗೆ ಹೋಗೋದಕ್ಕೆ ಅವಕಾಶ ಇರುತ್ತೆ, ಪೂಜೆ ಪುನಸ್ಕಾರಕ್ಕೆ ಅವಕಾಶ ಸಿಗುತ್ತೆ, ಭಕ್ತರು ಕೂಡ ಹೋಗಬಹುದು, ಪೂಜಾರಿ ಕೂಡ ಹೋಗಬಹುದು, ಇಲ್ಲಿ ಹೋಗಿ ಪೂಜೆಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ರು. ಸರ್ವೆಯ ವೇಳೆಯಲ್ಲಿ ಮಸೀದಿಯ ಒಳಗೆ ಸಾಕಷ್ಟು ಕುರುಹುಗಳು ಸಿಕ್ಕಿದ್ವು, ಶಿವಲಿಂಗ ಪತ್ತೆಯಾಗಿತ್ತು, ಶೃಂಗಾರ ಗೌರಿಯ ಮೂರ್ತಿ ಪತ್ತೆಯಾಗಿತ್ತು. ಅಷ್ಟೇ ಅಲ್ಲ, ಇನ್ನು ಕೆಲವು ಮೂರ್ತಿಗಳನ್ನ ವಿರೂಪಗೊಳಿಸಲಾಗಿತ್ತು. ಪುರಾತತ್ವ ಇಲಾಖೆ ಸರ್ವೆ ನಡೆಸಿದ ಬಳಿಕದಲ್ಲಿ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿದ ನಂತರದಲ್ಲಿ ಮೊನ್ನೆಯಷ್ಟೇ ಕೋರ್ಟ್ ಹೇಳಿತ್ತು, ಹೌದು ಇಲ್ಲಿ ದೇವಸ್ಥಾನ ಇತ್ತು ಅನ್ನೋದನ್ನ ಸ್ಪಷ್ಟಪಡಿಸಿತ್ತು. ಇದೀಗ ಹಿಂದೂಗಳಿಗೆ ಮತ್ತೊಂದು ಜಯ ಸಿಕ್ಕಿರುವಂಥದ್ದು ಪೂಜೆ ಮಾಡೋದಿಕ್ಕೆ. ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಎಸ್ ಹರೀಶ್, ಆ ಪೂಜೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ ಸೆಲ್ಯುಲರ್ಗಳ ಒಳಗಡೆ ಪೂಜೆ ಸಲ್ಲಿಸಬಹುದು ಅಂತ ಹೇಳಲಾಗಿದೆ, ಏನಿದು ಅಂತ?
ಹಾ ಹೌದು, ಈಗ ಮುಖ್ಯವಾಗಿ ಮಸೀದಿಯ ಆ ತಳಭಾಗದಲ್ಲಿ ಏನಿದೆ ಆ ತಳಭಾಗವನ್ನ ಕೋರ್ಟ್ ಸೀಲ್ ಮಾಡಿತ್ತು. ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಸಿಕ್ಕಿರ್ತಕ್ಕಂತಹ ಕುರುಗಳಿಗೆ ಪೂಜೆಯನ್ನ ಮಾಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಈ ಹಿಂದೆ ಆದೇಶ ಇತ್ತು. ಈ ಆದೇಶವನ್ನ ಈಗ ಜಿಲ್ಲಾ ಕೋರ್ಟ್ ಈಗ ತೆರವುಗೊಳಿಸಿದೆ. ಮುಖ್ಯವಾಗಿ ಸೆಲ್ ಸೆಲ್ಲಾರ್ನಲ್ಲಿ ಸೆಲ್ಯುಲಾರ್ನಲ್ಲಿ ಇದ್ದಂತಹ ಅಂದ್ರೆ ತಳಪ ಪಾಯದಲ್ಲಿ ಇದ್ದಂತಹ ಆ ಮಸೀದಿಯ ತಳಪಾಯದಲ್ಲಿ ಇದ್ದಂತಹ ಜಾಗದಲ್ಲಿ ಒಂದಷ್ಟು ಕುರುಹುಗಳು ಸಿಕ್ಕಿದ್ದು, ಹಿಂದೂ ದೇವರುಗಳ ವಿಗ್ರಹಗಳು ಸಿಕ್ಕಿದ್ದು, ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಅವಕಾಶವನ್ನ ಈಗ ಕೊಟ್ಟಿರುವಂತಹದ್ದು. ಪೂಜೆ ಅಂತಂದ್ರೆ ಈಗ ಏಳು ದಿನಗಳ ಅವಕಾಶ ಇದೆ. ಏಳು ದಿನಗಳಲ್ಲಿ ಭಕ್ತರು ಹೋಗಿ ಪೂಜೆ ಮಾಡ್ಕೊಂಡು ಬರಬಹುದು. ಅದು ಅಲ್ಲದೆ ಪೂಜೆ ಮಾಡಬಹುದು ಅಂತಂದ್ರೆ ಅಲ್ಲಿ ದೇವರಿಗೆ ಅಲಂಕಾರವನ್ನ ಮಾಡ್ಬೇಕಾಗತ್ತೆ, ಅಲ್ಲಿ ಒಳಗೆ ಶುಚಿಗೊಳಿಸ್ಬೇಕಾಗತ್ತೆ. ಅದೆಲ್ಲವಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿರುವಂತದ್ದು.
ಓಕೆ, ಹಾಗೆ ಸಂಪರ್ಕದಲ್ಲಿ ರೀ ಹರೀಶ್.
ಮತ್ತೆ ಅಲ್ಲಿ.
रिसीवर नियुक्त कर दिया था जिलाधिकारी को, और आज जो है पूजा पाठ का अधिकार जो है आज दे दिया गया कि वहाँ जितने भी हिंदू धार्मिक क्रियाकलाप हैं, पूजा पाठ है, उसको पुनः बहाल किया जाए। और एक सप्ताह के अंदर जिलाधिकारी जो रिसीवर हैं उनको कंप्लाइन करने का माननीय कोर्ट ने आदेश कर दिया है। बिल्कुल होगा कि उनको मेल कर दिया गया, लेकिन अब वो बात होगी उनसे कि आगे की कार्रवाई जल्द से जल्द, बिल्कुल जिला प्रशासन जल्द से जल्द इस पर कार्रवाई करे, इसको कंप्लाइन करे, ऐसी मांग हम लोगों की है।
बिल्कुल हो सकती है, आज ऑर्डर आ गया, कल भी हो सकती है, परसों भी। अब ये बात करके आगे की कार्रवाई प्रोसीजर जो कोर्ट के आदेश को कंप्लायंट कैसे किया जाए, इस पर जिला प्रशासन से बात होगी।
उस समय उस समय जब आदेश आया था तो रिटर्न आदेश तो था नहीं, जब उन्नीस सौ तिरानवे में
नहीं, अब रिटर्न आदेश आ गया, अब तो आ ही गया रिटर्न आदेश। रिटर्न आदेश में कोर्ट ने कहा है कि भाई आदेशित किया है कि इसको कंप्लायंट करिए, पूजा पाठ वगैरह जो स्थिति थी उन्नीस सौ तिरानवे की उसको पुनः जो है बहाल कर दिया जाए।
ಎಸ್, ವಕೀಲರು ಕೂಡ ಮಾತನಾಡಬೇಕಿದ್ರೆ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಲಿಖಿತ ರೂಪದಲ್ಲಿ ಕೋರ್ಟ್ನಿಂದ ಆದೇಶ ಬಂದಿದೆ, ಅಲ್ಲಿ ಪೂಜೆ ಪುನಸ್ಕಾರಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ ಅಂತ ಹೇಳಿ ಏಳು ದಿನಗಳಲ್ಲಿ ಪೂಜೆಯನ್ನ ಸಲ್ಲಿಸಲು ವ್ಯವಸ್ಥೆ ಮಾಡಿಕೊಳ್ಳೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಮಸೀದಿಯಲ್ಲಿ ಲೆಕ್ಕವಿಲ್ಲದಷ್ಟು ಹಿಂದೂ ದೇವರ ಮೂರ್ತಿಗಳು ಪತ್ತೆಯಾಗಿತ್ತು. ಅದರಲ್ಲಿ ಕೆಲವು ದೇವತೆಗಳ ಮೂರ್ತಿಯನ್ನ ವಿರೂಪ ಕೂಡ ಗೊಳಿಸಲಾಗಿತ್ತು. ದೇವಸ್ಥಾನದ ಮೇಲೆ ಮಸೀದಿಯನ್ನ ಕಟ್ಟಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಾಕ್ಷ್ಯಗಳು ಲಭ್ಯವಾಗಿತ್ತು. ಇನ್ನು ಕೆಲವನ್ನ ಯಾವ ರೀತಿಯಾಗಿ ವಿರೂಪಗೊಳಿಸಿದ್ರು, ಅದರಲ್ಲಿ ಪಕ್ಷಿಗಳು, ಪ್ರಾಣಿಗಳ ಪ್ರತಿಕೃತಿಗಳು ಕೂಡ ಹಾಗೆಯೇ ಇವೆ. ಒಂದಷ್ಟು ಮೂರ್ತಿಗಳಿರಬಹುದು ಅಥವಾ ಪ್ರತಿಕೃತಿಗಳಿರಬಹುದು, ಹಾಗೇನೆ ಇದೆ ಅನ್ನೋದು ಕೂಡ ಸರ್ವೆಯಿಂದ ಬಹಿರಂಗವಾಗಿತ್ತು.
उनके जो वंशज जो हैं शैलेंद्र कुमार व्यास की तरफ से हम लोगों ने दाखिल किया था, जिसपे कोर्ट ने सुनवाई के बाद रिसीवर सत्रह दिसंबर को रिसीवर नियुक्त कर दिया था जिलाधिकारी को, और आज जो है पूजा पाठ का अधिकार जो है आज दे दिया गया कि वहाँ जितने भी हिंदू धार्मिक क्रियाकलाप हैं, पूजा पाठ है, उसको पुनः बहाल किया जाए और एक सप्ताह के अंदर जिलाधिकारी जो रिसीवर हैं उनको कंप्लायंट करने का माननीय कोर्ट ने आदेश कर दिया है।
क्या मिलने मिलने जाएंगे जिला प्रशासन से?
बिल्कुल होगा कि उनको मेल कर दिया गया, लेकिन अब वो बात होगी उनसे कि आगे की कार्रवाई जल्द से जल्द, बिल्कुल जिला प्रशासन जल्द से जल्द इस पर कार्रवाई करे, इसको कंप्लायंट करे, ऐसी मांग हम लोगों की है।
जी अच्छा, एक बात और है कि एक हफ्ते से पहले भी पूजा शुरू हो सकती
बिल्कुल हो सकती है, आज ऑर्डर आ गया, कल भी हो सकती है, परसों भी। अब ये बात करके आगे की कार्रवाई प्रोसीजर जो कोर्ट के आदेश को कंप्लायंट कैसे किया जाए, इस पर जिला प्रशासन से बात होगी।
उस समय उस समय जब आदेश आया था तो रिटर्न आदेश तो था नहीं, जब उन्नीस सौ तिरानवे में।
नहीं, अब रिटर्न आदेश आ गया, अब तो आ ही गया रिटर्न आदेश। रिटर्न आदेश में कोर्ट ने कहा है कि भाई आदेशित किया है कि इसको कंप्लायंट करिए, पूजा।